ಊಬರ್ ಅಷ್ಟು ಕಚಡ ನನ್ನ ಮಗಂದು ಆ್ಯಪ್ನು ನಾನು ನೋಡೇ ಇಲ್ಲ ಸರ್. ನಾನು ಹೋಗ್ಬೇಕು ಸರ್, ಊಬರ್ ಫಸ್ಟ್ ಹೋದ್ರೇ ಎಲ್ಲ ಆ್ಯಪ್ ಬಂದ್ರೂ ಅದು ನಡೆಯೋದು. ಇಲ್ಲದೆ ಹೋದರೆ ಯಾವ ಹೊಸ ಆ್ಯಪ್ ಬಂದ್ರೂ ಕೂಡ ಈ ಊಬರಿಂದ ಯಾವುದೂ ಆ್ಯಪ್ ನಡೆಯಲ್ಲ ಸರ್.
ಹೊಸ ಆ್ಯಪು ತಯಾರು ಮಾಡಬೇಕು ಅಂದರೆ ಊಬರ್ ಎಲ್ಲ, ಈ ಓಲಾ, ರ್ಯಾಪಿಡೋ ಏನಿದೆ ಎಲ್ಲನೂ ಬ್ಯಾನ್ ಆಗಲೇಬೇಕು.
ಸರ್ಕಾರ ಎಲ್ಲಿ ನೋಡಿದ್ರು ಹಗರಣ ನಡೀತಿದೆ, ದೊಡ್ಡ ಹಗರಣ ನಡೀತಿದೆ ಅಂತಿದಾರಲ್ಲ, ಇದರಲ್ಲಿ ಅಗ್ರಿಗೇಟರ್ ಕಂಪ್ನಿಲಿ ಹಗರಣ ನಡೀತಾ ಇರೋದು ಯಾರಿಗೆ, ರಾಜಕಾರಣಿಗಳಿಗೂ ಯಾರಿಗೂ ಗೊತ್ತಿಲ್ವಾ ಸರ್? ಮ್ಯಾಕ್ಸಿಮಮ್ ಅರವತ್ತು ರೂಪಾಯಿ ಪ್ಲಾಟ್ಫಾರ್ಮ್ ಶುಲ್ಕ ಅಂದ್ರೆ ಇಪ್ಪತ್ತು ಸಾವಿರ ಆಟೋಗೆ ಎಷ್ಟಾಯ್ತು ಸರ್? ಒಂದು ದಿನಕ್ಕೆ ಹನ್ನೆರಡು ಲಕ್ಷ ಆಯ್ತು. ಹಾ, ಒಂದು ಮ್ಯಾಕ್ಸಿಮಮ್ ಮೂವತ್ತು, ಅಲ್ಲಿಗೆ ಲೆಕ್ಕಾಚಾರ ನೀವೇ ಡಿವೈಡ್ ಮಾಡಿ ಸರ್. ಇಲ್ಲಿ ಮೂವತ್ತು ಎಷ್ಟಾಯ್ತು ಸರ್? ಹಾ ಹಾ ಒಂದು ತಿಂಗಳಿಗೆ ಮೂರು ಕೋಟಿ ಅರವತ್ತು ಲಕ್ಷ ಅಂತ ಲೆಕ್ಕ ಹಾಕೊಂಡ್ರೆ ಮೈಸೂರಲ್ಲಿ ಸಾವಿರ ಅನ್ನೋ ಲೆಕ್ಕಾಚಾರ ಇದೆ, ಅದೇ ಬೆಂಗಳೂರಲ್ಲಿ ಲಕ್ಷಾಂತರ ಅಂತ ಇದೆ. ಅದೆಲ್ಲ ನಮ್ಮ ಗೌರ್ಮೆಂಟ್ಗೆ ಇನ್ಕ್ಲೂಡ್ ಆದ್ರೆ ಬಡವ್ರಿಗೆ ಆದ ಆ ಹೆಲ್ಪ್ ಈ ಹೆಲ್ಪ್ ಮಾಡೋದ್ಕಿಂತ ಮೆಡಿಕಲ್ಗೆ ಇನ್ನೂ ಯೂಸ್ ಆಗುತ್ತಲ್ಲ ಸರ್.
ಮೈಸೂರಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಆಟೋಗಳಿದ್ದಾವೆ. ಇವರು ಊಬರವರು ದಿನಕ್ಕೆ ಮೂವತ್ತು ರೂಪಾಯಿ ಕಟ್ ಮಾಡ್ತಾ ಇದ್ದಾರೆ. ಸರ್ಕಾರದ ಹತ್ರ ದುಡ್ಡಿಲ್ಲ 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 ಅಂತಾರೆ. ಇವರೇ ಐವತ್ತು ರೂಪಾಯಿ ಕಟ್ ಮಾಡ್ಕೊಳ್ಳಿ, ಸರ್ಕಾರದಿಂದ ಆ್ಯಪ್ ಮಾಡ್ಬಿಟ್ಟು ಸರ್ಕಾರಕ್ಕೆ ದುಡ್ಡು ಹೋಗುತ್ತೆ, ನಮ್ ನಮ್ಮ ದುಡ್ಡು ನಮಗೆ ಬರುತ್ತೆ. ತಾಕತ್ತಿಲ್ಲ ಅವ್ರಿಗೆ, ದಮ್ಮಿಲ್ವಾ? ಎಷ್ಟು ವರ್ಷದಿಂದ ಬಡ್ಕೊಂಡು ಸಾಯ್ತಿದೀವಿ ಇವ್ರಿಗೆ, ಮಾನ ಮರ್ಯಾದೆ ಐತೆ ಅವ್ರಿಗೆ, ಎಲ್ಲ ದುಡ್ಡು ತಿಂದ್ರು. ನಾನು ನಿಮ್ಮ ಮುಂದಕ್ಕೆ ಏನಾರು ಆಗಲಿ ಸರ್, ನಾವು ಬಳಲೆ ಬೆಂಡಾಗಿ ಹೋಗಿದೀವಿ. ಒಂದು ವಾರ ಆಯ್ತು ನಾವು ಆ್ಯಪ್ ಮಾಡಿ ಊಬರ್ ಆ್ಯಪ್, ಒಂದು ವಾರ ಆಯ್ತು. ಎಷ್ಟು ಅಂತ ನಾವು ಇದು ಮಾಡ್ದ, ಎಷ್ಟು ಅಂತ ಇದು ಮಾಡ್ದ ಸರ್, ನಾವು ನಾವು ಎಷ್ಟು ಅಂತ ಹೋರಾಡೋದ?
ನಾವಿಂದ ಅಲ್ಲಿ ದುಡ್ದು ಟ್ಯಾಕ್ಸ್ ಕಟ್ತಾ ಇದೀವಿ, ಇಲ್ಲಿಂದ ಇನ್ನೂ ಸೇರ್ಲಿ, ಆ ಬಡವ್ರಿಗೆ ಇನ್ನೂ ಹೆಲ್ಪ್ ಆಗ್ಲಿ. ಆದ್ರೆ ದೊಡ್ಡ ಹಗರಣ ಹಗರಣ ಅಂತ ಇಂಥ ಹಗರಣಗಳು ಇವ್ರಿಗೆ ಯಾರಿಗೂ ಗೊತ್ತಿಲ್ವಾ?
ಮಾಡಬೇಕು ಮಾಡ್ಬೋದು. ಕೈ ಮುಗ್ದಾಯ್ತು. ಇವರು ಪೀಸ್ ಆಟದವರು ಹತ್ತು ಹದಿನೈದು ಸತ ತಾವಾಗಿ ಇತ್ತ ಮನವಿ ಕೊಟ್ಟಾಯ್ತು. ಆ ಇವರು ಆ್ಯಪ್ ಮಾಡಕ್ಕೆ ಇಷ್ಟು ವರ್ಷ ಬೇಕಾ ಸರ್? ಇಪ್ಪತ್ತು ಸಾವಿರ ಆಟೋಗೆ ಒಂದಿನಕ್ಕೆ ಐವತ್ತು ರೂಪಾಯಿ ಹಂಗೆ ಎಷ್ಟಾಯ್ತು ಸರ್? ಇವರೇ ಮಡಿಕೊಳ್ಳಿ ಸರ್ ನಮಗೆ. ಆಮೇಲೆ ಸರ್ಕಾರದವ್ರು ನಮಗೆ ಎಕ್ಸ್ಟ್ರಾ ದುಡ್ಡು ಕೊಡೋದು ಬೇಡ, ಕಿಲೋಮೀಟ್ರಿಗೆ ಏನೈತೆ ಅದನ್ನು ಕೊಡಲಿ. ಕಿಲೋಮೀಟ್ರಿಗೆ ಹದಿನೈದು ರೂಪಾಯಿ ಇದೆ ಅಲ್ವಾ, ಅಷ್ಟೇ ಕೊಡಲಿ, ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಎಫ್ ಸಿ ಮಾಡಿಸ್ತೀವಿ, ಇನ್ಸೂರೆನ್ಸ್ ಮಾಡ್ತೀವಿ, ಟ್ಯಾಕ್ಸ್ ಕಟ್ತೀವಿ. ಮೀಟರ್ ಸೀಲ್ ಹಾಕಿಲ್ಲ ಅಂದ್ರೆ ಹಿಡಿತಾರೆ, ಕಾಕಿ ಶರ್ಟ್ ಹಾಕಿಲ್ಲ ಅಂದ್ರೆ ಹಿಡಿತಾರೆ. ಸ್ಕೂಟ್ರ್ ಅವ್ರನ್ನ ಏ ಕೇಳಬೇಡ ಕಣಪ್ಪ, ಹೋಯ್ತಾ ಹೋಯ್ತಾ ಇರಲಿ ಅಂತ ಅಂತಾರೆ. ಇದ್ಯಾವ ನ್ಯಾಯ? ಇದ್ಯಾವ ನ್ಯಾಯ
ತಿಂಗಳಿಗೆ ಒಂದ್ಸತಿ ಸರ್ವಿಸ್ ಬಂದ್ಬಿಡ್ತದೆ ಸರ್ ಗಾಡಿ.
ಸರ್? ಈ ಥರ ಮಾತಾಡ್ತೀವಿ ಅಂದರೆ ಇಷ್ಟು ಎಷ್ಟು ನೋವು ಕೊಟ್ಟಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನಮಗೆ ನಾವು ಕೇಳ್ತಾರೆ, ನಾವು ನಾವು ಜಾಸ್ತಿ ದುಡ್ಡು ಕೇಳ್ತಾ ಇಲ್ಲ. ಸರ್ಕಾರ ಏನು ನಿಗದಿ ಪಡಿಸ್ತದೆ ಅದು ಕೊಡಲಿ, ಇಲ್ವಾ ನೀವೊಂದು ಆ್ಯಪ್ ಮಾಡಿ. ಎಷ್ಟು ಸಲ ಕೇಳೋದು? ಮೂರು ವರ್ಷನೇ ಕೇಳೋದು.
ಸರ್, ರೈಲ್ವೆ ಸ್ಟೇಷನ್ನಿಂದ ಇಲ್ಲಿಂದ ಜೆ ಪಿ ನಗರಕ್ಕೆ ಮಿನಿಮಮ್ ಇಲ್ಲ ಅಂದರೂ ನೂರ ಮೂವತ್ತು, ನೂರ ನಲ್ವತ್ತು, ನೂರಿಪ್ಪತ್ತು, ನೂರೈವತ್ತು ಗಂಟೆ ಹೊಡಿತದೆ. ಒಂದಿನ ಏನಾಗ ಏನಾಯಿತು ಅಂದರೆ, ಬೆಂಗಳೂರಿಂದ ಬಂದಿದ್ದಾನೆ ಪಾಲ್ಟಿ, ಇಲ್ಲಿಂದ ಅಲ್ಲಿಗೆ ಮೂವತ್ತು ರೂಪಾಯಿ ಹೊಡೆದಿದೆ ಸರ್. ಇಲ್ಲಿಂದ ಅಲ್ಲಿಗೆ ಜೆ ಪಿ ನಗರಕ್ಕೆ ಮೂವತ್ತು ರೂಪಾಯಿ ಹೊಡೆದಿದೆ ಊಬರಲ್ಲಿ. ನಮಗೂ ಕಸ್ಟಮರ್ಗೆ ಜಗಳ. ಅಲ್ಲೇ ಟೇಷನ್ ಇತ್ತು, ಜೆ ಟೇಷನ್ಗೆ ನಾನು ಹೊಡೆದೆ. ಅವ್ನು ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಾನೇ ಟೇಷನ್ಗೆ ಕರ್ಕೋಗಿ ನಿಲ್ಲಿಸ್ದೆ. ಕೊಡಪ್ಪ ಕಂಪ್ಲೇಂಟು ಅಂತೆ. ಟೇಷನಲ್ಲಿ ಹಾಂ, ಮಿನಿಮಮ್ಮೇ ಮೂವತ್ತೈದು. ಜೆ ಪಿ ನಗರ ಎಲ್ಲ ಇದೆ ಸರ್, ಅಲ್ಲ ಇದೆ ಜೆ ಪಿ ನಗರ. ಇಲ್ಲಿಂದ ಒಂದು ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ. ನಮಗೂ ಅವ್ರಿಗೂ ಕಸ್ಟಮರ್ಗೂ ನಮಗೂ ಜಗಳ. ನಾನು ಟೇಷನ್ಗೆ ಹೊಡಿತೀನಿ ಅಂತ ಎದುರಿಸ್ತಾ ನಾನು ಟೇಷನ್ಗೆ ಹೋದೆ. ಹೋಗ್ಬಿಟ್ಟು ಸರ್ ಹಿಂಗೆ ಹಿಂಗೆ ಪ್ರಾಬ್ಲಮ್ಮು ಅಂತ ಹೇಳಿದೆ. ಇನ್ಸ್ಪೆಕ್ಟ್ರು ಬಾಯಿಗೆ ಬಂದಂಗೆ ಬೈದರು ಅವನಿಗೆ, ಕಸ್ಟಮರ್ಗೆ. ಮಿನಿಮಮ್ಮೇ ಮೂವತ್ತು ನಲ್ವತ್ತು ನಮ್ಮ ಹತ್ರನೇ ಇಸ್ಕೋತಾರೆ, ಅದು ನಾವು ಪೊಲೀಸವರು ನಮ್ಮ ಹತ್ರನೇ ಇಸ್ಕೋತಾರೆ. ಅಂಥದ್ರಲ್ಲಿ ನಿನ್ನ ಮೂವತ್ತು ಕರ್ಕೊ ಬಂದ್ಬಿಡ್ತಾರ ನಿನ್ನ ಮೈಸೂರು ಮಹಾರಾಜನ, ಹಂಗೆ ಹಂಗೆ ಅಂತ ಬಾಯಿಗೆ ಬಂದು ಬೈದ್ಬಿಟ್ಟು ಈ ಥರ ಎಲ್ಲ ಫಾಲ್ಟ್ ಇದೆ. ಮತ್ತು ಇನ್ನೊಂದು ಏನು ಗೊತ್ತಾ ಸರ್, ನಾನು ರಕ್ಷಣಾ ವೇದಿಕೆಯಲ್ಲಿ ನಾನು ಇದ್ದೀನಿ. ನಮ್ಮ ಅಧ್ಯಕ್ಷರನ್ನು ಎಲ್ಲರನ್ನೂ ಕರೆಸ್ಬಿಟ್ಟು ಇದೇ ರೀತಿ ಸಮಸ್ಯೆ ಆದರೆ karnataka ಬಂದ್ ಅಂತ ಮಾಡೋದಂತ ಗ್ಯಾರಂಟಿ.
ಸ್ಟ್ರೈಕೆ ಮಾಡಿಬಿಟ್ಟಿದ್ದೀವಿ ಸರ್ ನಾವು. ಈಗ ರೀಸೆಂಟಾಗಿ ಮೂರು ತಿಂಗಳಿಂದ ಬೆಂಗಳೂರಿಗೆ ಹೋಗಿ ಸ್ಟ್ರೈಕ್ ಮಾಡಿ ಬಂದಿದ್ದೀವಿ ಸರ್. ಅಲ್ಲೇನು ಹೇಳ್ತಾರೆ ಅಂತಂದರೆ, ಈಗ ಗೌರ್ಮೆಂಟಿಂದ ಆ್ಯಪ್ ಬಿಲ್ಡ್ ಮಾಡಿದ್ರೆ ಈಗ ನಮ್ಮ ಡ್ರೈವರ್ಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಹೇಳಿ. ಈಗ ಊಬರ್ ಅವ್ನಿಗೆ ಸರ್ ಬೆಳೆಸಿದ್ದೆ ನಾವು. ಈಗ ಸರ್ ನಮ್ಮ ಡ್ರೈವರಲ್ಲಿ ಒಗ್ಗಟ್ಟಿಲ್ಲ ಅಂತ ಮಾತಾಡ್ತಾರೆ ಸರ್. ನೋಡಿ ಸರ್, ಆಫ್ ಮಾಡೋರು ಇಷ್ಟು ಜನ ಇರ್ತೀವಿ, ಐನೂರು ಜನ ಆಫ್ ಮಾಡಿದ್ರೆ ಇಲ್ಲಿ ನೂರು ಜನ ಒಡೆಯವ್ರು ಇರ್ತಾರೆ. ನಮ್ಮಲ್ಲಿ ಒಗ್ಗಟ್ಟು ಎಷ್ಟೋ ಒಂದು ಮೇಂಟೆನೆನ್ಸ್ ಮಾಡಿ ಸರ್ ನಾವು ಒದ್ದಾಡಿದ್ದೀವಿ, ಇಲ್ಲಿ ಗಂಟೆ ಏನು ಬಗೆಹರಿತಾ ಇಲ್ಲ. ನಾವು ಕೇಳೋದೇನಂತಂದ್ರೆ ಸರ್, ಈಗ ಗೌರ್ಮೆಂಟಿಂದ ಆ್ಯಪ್ ಬಿಲ್ಡ್ ಮಾಡಿಕೊಟ್ರೆ ಈಗ ನಮಗೂ ಈಗ ಬೆಂಗಳೂರಲ್ಲಿ ಹೆಂಗಾಗಿದೆ, ಬೆಂಗಳೂರಲ್ಲೂ ನಗರ ಆ್ಯಪ್ ಮೀಟರ್ ಆ್ಯಪ್ ಅಂತ ಮಾಡಿದ್ದಾರೆ, ಇಲ್ಲೂ ಮೀಟರ್ ಹಾಕೊಂಡು ಹೊಡೆದ್ರೆ ಸರ್ ಎಲ್ಲನೂ ತಾನಾಗಿ ತಾನಾಗಿ ಬರುತ್ತೆ. ಏನಂದರೆ ಊಬರ್ ನಾವು ಆಫ್ ಮಾಡಬೇಕು ಸರ್, ನಾವು ಬಂದ್ ಮಾಡಿದ್ದೀವಿ ಸತತವಾಗಿ ಒಂದು ವಾರದಿಂದ ಸರ್ ಪ್ರಯತ್ನ ಪಟ್ಟಿದ್ದೀವಿ. ಸುಮಾರು ನಾವು ಚಾಮುಂಡೇಶ್ವರಿ ಆಟೋ ಚಾಲಕರ ಸಂಘ ಅಂದ್ಬಿಟ್ಟು ನಾವು ಒಂದು ಐವತ್ತು ಅರವತ್ತು ಜನ ಸೇರಿ ಎಲ್ಲರೂ ಒದ್ದಾಟ ಮಾಡಿದ್ದೀವಿ ಸರ್ ಒಂದು ವಾರದಿಂದ. ಇದಕ್ಕೆ ಪ್ರತಿಫಲ ಸಿಕ್ಕಿಲ್ಲ ಅಂದರೆ ಸರ್ ಎಷ್ಟು ಅಂತ ಒದ್ದಾಡೋದು ಹೇಳಿ. ನಾವು ಅಲ್ಲಿ ಸಾರಿಗೆ ಸಚಿವರು ಅವ್ರಿಗೂ ಮನವಿ ಕೊಟ್ಟಿದ್ದಾಯಿತು, ಕ ಇದು karnataka ಚಾಲಕರ ಒಕ್ಕೂಟ ಅದು ಎಲ್ಲ ಸೇರಿ ಸರ್ ಎಲ್ಲ ಸಂಘಟನೆ ಮಾಡ್ತಾರೆ. ನಾವು ಕೇಳೋದಂದರೆ ಸರ್, ಈಗ ಆ್ಯಪು ಬಂದಾಗ ಒಂದು ರೈಟು, ಇಲ್ಲಿ ಕೊಡೋದೇ ಒಂದು ರೈಟು. ಡ್ರೈವರು ಸರ್ ಈಗ ನಾವು ಎಲ್ಲರೂ ನೋಡಿ ಸರ್, ನಾನೊಬ್ಬ ಸಾಮಾನ್ಯ ಪೀಪಲ್ ಆಗಿ ಯೋಚನೆ ಮಾಡಬೇಕು ಅಂದರೆ ನನಗೆ ಉಳಿತಾಯ ಆಯ್ತದೆ ಅಂದ್ಬಿಟ್ಟು ನಾನು ರೈಡ್ ಮಾಡ್ತೀನಿ. ಅದನ್ನು ಸರ್ ಕಸ್ಟಮರ್ಗೆ ನಾವು ತಿಳಿಸ್ತಾ ಇದ್ದೀವಿ, ನೋಡಿ ಮೇಡಮ್ ಈ ಥರ ಊಬರಲ್ಲಿ ಗೌರ್ಮೆಂಟ್ ರೇಟ್ ಇದಿದೆ, ಹತ್ತು ಕಿಲೋಮೀಟ್ರಿಗೆ ನೂರ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಹೊಡಿತಾನೆ, ಇದರಲ್ಲಿ ನೂರ ಇಪ್ಪತ್ತ್ಮೂರು ರೂಪಾಯಿ ಕೊಡ್ತಾ ಇದ್ದೀನಿ, ಈ ಥರ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಥರ ಹೇಳ್ತಾ ಇದೀವಿ ಸರ್. ಅರ್ಥ ಮಾಡ್ಕೊಂತಲ್ಲ, ಏನಕ್ಕಂದ್ರೆ ನಮ್ಮ ಡ್ರೈವರ್ಗಳು ನಾವು ಆದಷ್ಟು ಟ್ರೈ ಮಾಡಿದ್ದೀವಿ ಸರ್. ಇನ್ನೂ ಏನಂತ ಮಾಡೋದು ಹೇಳಿ ಸರ್, ಗೌರ್ಮೆಂಟ್ಗೆ ತುಂಬಾ ಓದಾಡ್ಬಿಟ್ಟಿದ್ದೀವಿ ಸರ್. ನಾವು ಊಬರು
ವೀಕ್ನೆಸ್ನೇ ಊಬರ್ನವನು ಪಾಸಿಟಿವ್ ತಗೊಂತಾ ಇದ್ದಾರೆ.
ಸರ್ ಸತ್ಯ ಅದು ಅದಂತೂ ಈಗ ಹೇಳೋಣ ಸರ್. ಈಗ ಈಗ ತುಂಬ ಜನ ಸರ್ ಅದೇ ಹೇಳ್ತಾ ಇರೋದು ಸರ್, ಈಗ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಾರೆ.
ಒಗ್ಗಟ್ಟಿಲ್ಲ ಬಿಡ್ರಪ್ಪ, ಅವ್ರು ಇವತ್ತು ನಾಳೆ
ಈಗ ನಾವು ಒಗ್ಗಟ್ಟಾಗಿ ನಿಂತ್ಕೋತಾ ಇದೀವಿ ಸರ್. ಈಗ ಮುಂದಕ್ಕೂ ಕೈ ಜೋಡಿಸಿದ್ರೆ ಎಲ್ಲರೂ ನಿಂತ್ಕೋತೀವಿ. ತುಂಬ ಒದ್ದಾಡಿ ಬೇಸೋದೋಗ್ಬಿಟ್ಟಿದ್ದೀವಿ
ಯಾರೊಬ್ರು ಮಾತಾಡ್ದೆ, ನಾನು ಮ್ಯಾನೇಜರ್ ಹತ್ರ ಮಾತಾಡ್ಸಿ ಸರ್, ಮಾತಾಡ್ಸಿದ್ದೀನಿ ಅಂತ ಬೆಳಗಿನೂ ಕೂಡ ಮಾತಾಡ್ದೆ. ಈಗ ಸದ್ಯಕ್ಕೆ ಎಷ್ಟೆಷ್ಟು ಬರ್ತಾ ಇದೆ ಹಣ ಬರ್ತಾ ಇದೆಯಾ?
ಸರ್. ಈಗಲೂ ಬರ್ತಾ ಇಲ್ಲ.
ಇದೇ ಥರ ನೀವು ಕಂಟಿನ್ಯೂ ಮಾಡ್ತೀರಾ?
ಹೇಳ್ತೀನಿ ಸರ್. ಇಲ್ಲ ಸರ್, ಹತ್ತು ಕಿಲೋಮೀಟ್ರ್ ಹೋಯ್ತು ಅಂದರೆ ಹದಿಮೂರು ರೂಪಾಯಿ ಮೂ ಐವತ್ತು ಪೈಸೆ ಕೊಡ್ತಿದ್ದಾರೆ ಸರ್. ಐದು ಕಿಲೋಮೀಟ್ರ್ ಹೋಯ್ತಿದೆ ಅಂದರೆ ಮಾಮೂಲಿ ಹದಿನಾಲ್ಕು ರೂಪಾಯಿ ರೇಟ್ ಕೊಡ್ತಿದ್ದಾನೆ ಸರ್. ಹತ್ತು ಕಿಲೋಮೀಟ್ರ್ ಹೋದರೆ ಮಾತ್ರ ಹದಿಮೂರು ರೂಪಾಯಿ ಐವತ್ತು ಪೈಸೆ ಇಲ್ಲ ಹದಿಮೂರು ರೂಪಾಯಿ ಕೊಡ್ತಿದ್ದಾನೆ ಸರ್.
ಯಾವತ್ತಿಂದ?
ಸರ್ ಇದಾಗ ಒಂದು ಒಂದು ಒಂದೂವರೆ ತಿಂಗಳಾಯ್ತಾ ಬಂತು ಸರ್.
ಇಲ್ಲ, ಇವಾಗ ಕೊಡ್ತಾ ಇರೋದು.
ಇವಾಗ ಇವ ಸುದ್ದಿ ಮಾಡಾದ್ಮೇಲೆ ಈಗ ಹದಿಮೂರುವರೆ ಹದಿನಾಲ್ಕು ರೂಪಾಯಿ ಬರ್ತಿದೆ ಸರ್.
ಇವಾಗ ನಾನು ಸುದ್ದಿ ಮಾಡಿದ್ಮೇಲೆ ಬಂದು ಬಂದಿರೋದು ಹದಿಮೂರು ರೂಪಾಯಿ.
ಇಲ್ಲೇ ರೈಡ್ ಮಾಡಿದ್ದಾರೆ ಸರ್, ಎಲ್ಲೇ ಕೊಡೋಣ ಇಲ್ಲಿ.
ಅದು ಲಾಂಗ್ಗೆ
ಲಾಂಗುಗೆ ಸರ್. ಲಾಂಗ್ ಶಾರ್ಟಿಗೆ ಹದಿಮೂರು ರೂಪಾಯಿ, ಹದಿಮೂ ಹದಿಮೂರುವರೆ ಕೊಡ್ತಿದ್ದಾರೆ. ಲಾಂಗಿಗೆ ಮಾತ್ರ ಹದಿಮೂರು ರೂಪಾಯಿ ಫಿಕ್ಸು ಸರ್. ಈಗ ಹತ್ತು ಕಿಲೋಮೀಟ್ರು ಟೆನ್ ಪಾಯಿಂಟ್ ಫೋರ್ ಹೋಗಿದ್ದಾರೆ.
ಓಲಾ, ಊಬರ್, ರ್ಯಾಪಿಡೋ ಇವು ಬಂದಾಗ ಬರೀ ಆಟೋದವ್ರಿಗೆ ಅಂತ ಲೀಗಲ್ ಆಗಿ ಅಂತ ಇದು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಒಂದು ಸ್ವಲ್ಪ ಪಬ್ಲಿಸಿಟಿ ಆದಮೇಲೆ ಅದೇ ಮುಖಾಂತರ ಬೈಕು ಅಂತ ಬಿಡ್ತಾ ಇದ್ದಾರೆ. ನಾವ್ ಹೇಳ್ತಾ ಇರೋದು ಪಬ್ಲಿಸಿಟಿ ಆಗ ಗಂಟ ಮಾತ್ರ ನಮ್ಮನ್ನ ಎಲ್ಲೋ ಬೋರ್ಡ್ ಡ್ರೈವರ್ಗಳನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಪಬ್ಲಿಸಿಟಿ ಆದಮೇಲೆ ವೈಟ್ ಬೋರ್ಡ್ಗೂ ಅದೇ ಇದನ್ನ ತೋರಿಸ್ತಾ ಇದ್ದಾರೆ. ಎಲ್ಲೋ ಬೋರ್ಡ್ ಪರ್ಮಿಷನ್ ಕೋರ್ಟಲ್ಲಿ ತೋರಿಸೋದು, ಇಲ್ಲಿ ವೈಟ್ ಬೋರ್ಡ್ ಬೈಕ್ಗಳನ್ನ ಬಿಡೋದು ಸರ್. ಅದೇ ಥರ ಆಗ್ತಾ ಇದೆ. ನೆಕ್ಸ್ಟ್ ಬರೋ ಆ್ಯಪ್ ಖಂಡಿತ ಸರ್.
ಏನಾದ್ರು ಹಿಡಿಯಕ್ಕೆ ಹೋದ್ರೆ ಮೇಲೆ ಕೇಸ್
ಈಗ ನೆಕ್ಸ್ಟ್ ಬರೋ ಆ್ಯಪ್ ಈಗ ನಮ್ಮ ನಮ್ಮ ಕಡೆಯಿಂದನೇ ಆಗಲಿ ಯಾರ ಕಡೆಯಿಂದನೇ ಆಗಲಿ ಪಬ್ಲಿಸಿಟಿ ಆದಮೇಲೆ ನಮ್ಮ ಕಡೆಯಿಂದ ವೈಟ್ ಬೋರ್ಡ್ಗೆ ನಾವು ಯಾವ ಕಾರಣಕ್ಕೂ ಪರ್ಮಿಷನ್ ಕೊಡಲ್ಲ ಅಂತ ನಮಗೊಂದು ರುಜುವಾತಾಗಿ ಒಂದು ಸೈನ್ ಮಾಡಿ ನಮಗೆ ಕೊಡಬೇಕು ಸರ್ ಖಂಡಿತವಾಗ್ಲು. ಯಾಕಂದ್ರೆ ಬರೋ ತನಕ ಮಾತ್ರ ಡ್ರೈವರ್ಗಳನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಆಮೇಲೆ ನಾವು ಅವ್ರ ಕೈ ಕಾಲು ಕಟ್ತೀವಿ ಅಂತಂದ್ರು ಏನಕ್ಕೂ ಯೂಸ್ ಮಾಡ್ತಾ ಇಲ್ಲ ಸರ್ ಇವರು.
ಸರ್, ಇವಾಗ ಹೊಸ ಆ್ಯಪ್ ಬಂದರೂ ಕೂಡ ಏನಾಗಿದೆ ಅಂದರೆ ಈ ಊಬರಲ್ಲಿ
ಮೊದಲು ಆಫರ್ ಕೊಡ್ತಾನೆ, ಆಮೇಲೆ ಇದೇ ಥರ ಬಿಗಿ ಹಿಡಿತಾನೆ, ಅದೇ ಪ್ರಾಬ್ಲಮ್ ಅಲ್ವಾ?
ಸರ್ ಇವಾಗ ಹೊಸ ಆ್ಯಪ್ ಸುಮಾರು ಬಂದಿದೆ ಸರ್. ಇವಾಗ ನಮ್ಮ ಯಾತ್ರಿ ಬಂದಿದೆ, ಈ ರ್ಯಾಪಿಡೋ ಕೂಡ ಇದೆ. ಅದು ಮೂರು ಥರ ಆಪ್ಷನ್ ಇದೆ. ಬೇಕಾದ್ರೆ ನಮ್ಗೆ ಜಾಸ್ತಿ ಕೊಡ್ಬೋದು, ಬೇಕಾದ್ರೆ ಕಡಿಮೆ ಕೊಡ್ಬೋದು, ಆ ಥರ ಎಲ್ಲ ಇದೆ ಅದರಲ್ಲಿ. ಓಕೆ, ಏನೋ ಕೇಳ್ಬಿಟ್ಟು ಏನೋ ಇದು ಸಾಲ್ವ್ ಮಾಡ್ಕೋಬೋದು. ಈ ಊಬರ್ ಅಷ್ಟು ಕಚಡ ನನ್ನ ಮಗಂದು ಆ್ಯಪ್ನು ನಾನು ನೋಡೇ ಇಲ್ಲ ಸರ್ ನಾನು. ಇವಾಗ ಏನಾಗುತ್ತೆ ಅಂದರೆ ಇವಾಗ ಹೊಸ ಆ್ಯಪ್ ನಾವೇ ಕೂಡ ಮಾಡಿದ್ರು ಕೂಡ ಅಲ್ಲಿ ಏನಾಗುತ್ತೆ ಅಂದರೆ ಊಬರ್ ಅವರು ನೋಡ್ತಾರೆ, ನಾಲ್ಕೈದು ಆ್ಯಪ್ಗಳು ಇರ್ತಾರೆ, ಇಟ್ಕೊಂಡಿರ್ತಾರೆ ಪ್ಯಾಸೆಂಜರು, ನೋಡ್ತಾರೆ ಎಲ್ಲಿ ಕಮ್ಮಿ ಐತೆ, ಊಬರ್ ಕಮ್ಮಿ ಐತೆ, ಅಲ್ಲಿಗೆ ಹೋಗ್ತಾರೆ ಪ್ರತಿಯೊಬ್ಬರು. ಹಂಗೆ ನಾವು ಮಾಡಿದ್ರು ಕೂಡ ಪ್ರಯತ್ನ ಇಲ್ದಂಗೆ ಆಗುತ್ತೆ. ಊಬರು ಹೋಗ್ಬೇಕು ಸರ್. ಊಬರ್ ಫಸ್ಟ್ ಹೋದ್ರೇ ಎಲ್ಲ ಆ್ಯಪ್ ಬಂದ್ರೂ ಅದು ನಡೆಯೋದು. ಇಲ್ಲದೆ ಹೋದರೆ ಯಾವ ಹೊಸ ಆ್ಯಪ್ ಬಂದ್ರೂ ಕೂಡ ಈ ಊಬರಿಂದ ಯಾವುದೂ ಆ್ಯಪ್ ನಡೆಯಲ್ಲ ಸರ್.
ಹೊಸ ಆ್ಯಪು ತಯಾರು ಮಾಡಬೇಕು ಅಂದರೆ ಊಬರೆಲ್ಲ, ಈ ಓಲಾ, ರ್ಯಾಪಿಡೋ ಏನಿದೆ ಎಲ್ಲನೂ ಬ್ಯಾನ್ ಆಗಲೇಬೇಕು. ಇದು ಪಬ್ಲಿಸಿಟಿ ಆಗ್ಬಿಟ್ಟಿದೆ ಓಲಾ ಊಬರ್ ಎಲ್ಲ. ಈ ಊಬರ್ ಅವನು ತುಂಬ ಆಗಿದ್ದಾನೆ. ಈಗ ಓಲಾದನು ಈಗ ನಾವೇನೋ ಹೊಸ ಆ್ಯಪ್ ಮಾಡ್ಕೊಂಡು ಅದಕ್ಕೆ ಹೋಗ್ತೀವಿ ಅಂದರೆ ಓಲಾದನು ಈ ಊಬರ್ ಥರನೇ ಆಗ್ತಾನೆ. ಅದಕ್ಕೆ ಹೇಳ್ತಾ ಇರೋದು ಎಲ್ಲ ಈಗಿರೋ ಆ್ಯಪು ಅಗ್ರಿಗೇಟರ್ ಕಂಪ್ನಿ ಆ್ಯಪ್ಗಳು ಏನೇನಿದೆ ಎಲ್ಲ ಬ್ಯಾನ್ ಆಗಬೇಕು.
ಇದು wrightnews.